ಓಂ ವಿಘ್ನೆಶ್ವರಾಯ ನಮಃ ಓಂ ಗುರುಭ್ಯೋ ನಮಃ ಶ್ರೀ ಅಯ್ಯಪ್ಪ ಅಷ್ಟೋತ್ತರ ಶತನಾಮಳಿ ಓಂ ಮಹಾಶಾಸ್ತ್ರೇ ನಮಃ ಓಂ ಮಹಾದೇವಾಯ ನಮಃ ಓಂ ಮಹಾದೇವಸುತಾಯ ನಮಃ ಓಂ ಅವ್ಯಯಾಯ ನಮಃ ಓಂ ಲೋಕಕರ್ತ್ರೇ ನಮಃ ಓಂ ಲೋಕಭತ್ರೇ ನಮಃ ಓಂ ಲೋಹಹರ್ ನಮಃ ಓಂ ಪರಾತ್ಮರಾಯ ನಮಃ ಓಂ ತ್ರಿಲೋಕರಕ್ಷಕ ನಮಃ ಓಂ ಧನ್ವಿ ನಮಃ ಓಂ ತಪಸ್ವಿ ನಮಃ ಓಂ ಬೋಧಸೈನಿಕಾಯ ನಮಃ ಓಂ ಆಂಧ್ರವೇನೆ ನಮಃ ಓಂ ಮಹಾವೇಧಿನೇ ನಮಃ ಓಂ ಮಾರು ನಮಃ ಓಂ ಜಗದೀಶ್ವರಾಯ ನಮಃ ಓಂ ಲೋಕಾಧ್ಯಕ್ಷ ನಮಃ ಓಂ ಅಗ್ರಣ್ಯೆ ನಮಃ ಓಂ ಶ್ರೀಮತೆ ನಮಃ ഓം അപ്രമേയ പരാക്രമായ പരാക്രമാ ഓം സിംഹാരൂപ നമ ഓം ഗജാരൂപ നമ ഓം ഹയാരൂപ നമ ഓം മഹേശ്വരാ നമ ഓം നാനശസ്ത്രധരാ ഓ അനർഘാ നമ നാവിദ്യശാരദായ നമ ഓം നാനൂപധരാ നമ ഓം വീരാ ഓം നാനാണി നിഷേവിത നമ ഓം ഭൂദേശായ നമ ಓಂ ಭೂದಿ ನಮಃ ಓಂ ಭೃದ ನಮಃ ಓಂ ಭುಜಂಗಾಭರಣೋತ್ತಮ ನಮಃ ಓಂ ಇಕ್ಷುಧನ್ವಿ ನಮಃ ಓಂ ಪುಷ್ಪಾಯ ನಮಃ ಓಂ ಮಹಾರೂಪಾಯ ನಮಃ ಓಂ ಮಹಾಪ್ರಭವೇ ನಮಃ ಓಂ ಮಾಯಾ ದೇವಸುತಾಯ ನಮಃ ಓಂ ಮಾನ್ಯ ನಮಃ ಓಂ ಮಹಾನೀತಾಯ ನಮಃ ಓಂ ಮಹಾಗುಣಾ ನಮಃ ಓಂ ಮಹಾಶೈವಾ ನಮಃ ॐ महारुद्राय नमः ॐ वैष्णवाय नमः ॐ विष्णुपूजकाय नमः ॐ विघ्नेशाय नमः ॐ वीरभद्रेशाय नमः ॐ भैरवाय नमः ॐ षण्मुखत्रुवाय नमः ॐ मेरुशृङ्गसमासीनाय नमः ॐ मुनिसङ्गनिषेभिताय नमः ॐ देवाय नमः ॐ भद्राय नमः ॐ जगन्नाथाय नमः ಓಂ ಗಣನಾಥಾಯ ನಮಃ ಓಂ ಗಣೇಶ್ವರ ನಮಃ ಓಂ ಮಹಾಯೋಗಿ ನಮಃ ಓಂ ಮಹಾ ನಮಃ ಓಂ ಮಹಾ ನಮಃ ಓಂ ಮಹಾಸ್ಥಿರಾಯ ನಮಃ ಓಂ ದೇವಶಾಸ್ತ್ರೇ ನಮಃ ಓಂ ಭೂಧಶಾಸ್ತ್ರೇ ನಮಃ ಓಂ ಭೀಮಹಾಸ ಪರಾಕ್ರಮ ನಮಃ ಓಂ ನಾಗಾಯ ನಮಃ ಓಂ ನಾಗಕೇಶಾಯ ನಮಃ ಓಂ ವ್ಯೋಮಕೇಶಾಯ ನಮಃ ॐ सनातनाय नमः ॐ सगुणाय नमः ॐ निर्गुणाय नमः ॐ नित्याय नमः ॐ नित्यदृप्ताय नमः ॐ निराश्रयाय नमः ॐ लोगाश्रयाय नमः ॐ गणाधीशाय नमः ॐ सदुषष्टिकलामयाय नमः ॐ ॐजुहसामरूपिणे नमः ॐ मल्लगासुरभञ्जनाय नमः ॐ त्रिमूर्तये नमः ॐ दैत्यमथनाय नमः ॐ प्रकृतये नमः ॐ पुरुषोत्तमाय नमः ॐ कालज्ञानिने नमः ॐ महाज्ञानिने नमः ॐ कामधाय नमः ॐ कमलेक्षणाय नमः ॐ कल्पवृक्षाय नमः ॐ महावृक्षाय नमः ॐ विद्यावृक्षाय नमः ॐ विभूदिदाय नमः ಓಂ ಸಂಸಾರದಾಚೇತ್ರೇ ನಮಃ ಓಂ ಪಶುಲೋಕ ಭಯಂಕರಾಯ ನಮಃ ಓಂ ಲೋಹಹಂತ್ರೇ ನಮಃ ಓಂ ಪ್ರಾಣದಾತ್ರೇ ನಮಃ ಓಂ ಪರಗರ್ವ ವಿಭಂಜನಾ ಓಂ ಸರ್ವಶಾಸ್ತ್ರ ನಮಃ ಓಂ ನೀತಿಮತೆ ನಮಃ ಓಂ ಪಾಪಭಂಜನಾ ಓಂ ಪುಷ್ಕಾಪೂರ್ಣ ಸಂಯುಕ್ತಾಯ ನಮಃ ಓಂ ಪರಮಾತ್ಮ ನಮಃ ಓಂ ಸದಾಂಗದೇ ನಮಃ ಓಂ ಆನಂದ್ಯ ಸಂಕಾಶಾ ನಮಃ ಓಂ ಸುಬ್ರಹ್ಮಣ್ಯಾನುಜಾ ನಮಃ ಓಂ ಬಲಿ ನಮಃ ಓಂ ಭಕ್ತನುಗಂಬಿ ನಮಃ ಓಂ ದೇವೇಶಾಯ ನಮಃ ಓಂ ಭಗವತೆ ನಮಃ ಓಂ ಭಕ್ತವತ್ಸಲ ನಮಃ ಓಂ ಶ್ರೀ ಸಾಸ್ಥಾ ನಮಃ ಇ ಶ್ರೀ ಅಯ್ಯಪ್ಪ ಅಷ್ಟೋತ್ತ ಶತನಾ ಸಂಪೂರ್ಣ